ಓ ಹಲೋ ಹಲೋ ಹಲೋ, ನಮ್ಮ ಇವಾಗ ಗ್ಯಾಂಗ್ ಫುಲ್ ಎಲ್ಲ ಕಡೂರಿಗೆ ಹೋಗ್ಬಿಟ್ಟಿವಿ. ಕಡೂರ್ನ ಹಾಳು ಮಾಡೋಣ ಅಂತ ಹೊರಟಿದೀವಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಏನು ಅನ್ಸುತ್ತೆ?
ಸರ್, ಏನಿಲ್ಲ ಸರ್, ನನ್ನ ಮಕ್ಕಳದು ಒಂದೊಂದಲ್ಲ ಸರ್ ಇದು. ನೋಡ್ರಿ ಸರ್.
ಏನ್ ಅನ್ಸ್ತೈತೆ? ಏನ್ ಅನ್ಸ್ತೈತೆ?
ನನಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ಸರ್ ನನಗೆ. ಏನು ಯಾಕೆಂದ್ರೆ ಯಾಕೋ ತಲೆ
ಚೆನ್ನಾಗಿದೆ ಮೂವಿ, ಆದ್ರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದ್ರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದ್ರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಾನು ಹೇಳಕ್ಕಾಗಲ್ಲ. ಮೂವಿ
ನಮ್ಮ ಗಜನಿ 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 ಅವ್ರು ಮಾತಾಡ್ತಾರೆ first.
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಇವಾಗ ಬನ್ನಿ ಗಜನಿ, ಏನ್ ಅನ್ಸ್ತೈತೆ? ಏನ್ ಅನ್ಸ್ತೈತೆ? ರೈಲ್ವೆ ಟ್ರ್ಯಾಕ್ ನೋಡಿ ಏನ್ ಅನ್ಸ್ತೈತೆ?
ರೈಲ್ವೆ ಟ್ರ್ಯಾಕ್ ನೋಡಿದ್ರೆ ಟೈರ್ ಪಂಚರ್ ಆಗೋ ತರ ಇದೆ ಟ್ರೈನ್ ಇಂದು.
ಇಲ್ಲಿ ನೋಡಿ, ಇವಾಗ ನಮ್ಮ gym body builder
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅಂತ ಇದೀವಿ. ಏನ್ ಸಮಾಚಾರ?
No comments, no comments. ಇಲ್ಲ ಸರ್.
ಹಂಗೆ ಹಂಗೆ ಹೇಳು, ಬ್ರೇಕ್ ಹಾಕೊಂಡು ಅಲ್ಲಿಂದಾನೆ ಬ್ರೇಕ್ ಹಾಕೊಂಡು
ಬಿಟ್ಟ ಬಿಂಡ ಗ್ರೂಪ್ ಬಿಟ್ಟ ಗುಂಡ ಮಿಂಡಾಗ ಕೊಂಟ.
ಅಲ್ಲಿ ಅಲ್ಲೋ ಅಂತ.
ಗುಂಡ ಮಿಂಡ.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ.
ಉಮರ್ ಅವರಿಗೆ ವ್ಲಾಗ್ ಅಂದ್ರೆ ಆಗಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕಟಿಂಗ್ ಎಲ್ ಮಾಡಿಸ್ದೆ? ಕಟಿಂಗ್ ಎಲ್ ಮಾಡಿಸ್ದೆ? ಕಟಿಂಗ್ ತಗದಾಗಿದೆ ಕಣ. ಹೇಳ, ಎಲ್ ಮಾಡಿಸ್ದೆ?
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
Hello, welcome to my YouTube channel, guys. Today I am going to make a new video.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ.
ಮಾಲ್ಗುಡಿ ಮಾಮಿ.
ಎಲ್ಲ ಗೊತ್ತಾಗೋಯ್ತು.
ಹುಡುಗ ಫುಲ್ ಜೀವನದಲ್ಲಿ ತುಂಬಾ ನೊಂದಿದ್ದಾನೆ ಪಾಪ, ಅದಕ್ಕೆ ಹಾಕ್ ಕೂತಿದ್ದಾನೆ.
ನೊಂದ ಜೀವ ವಿಡಿಯೋ ಮಾಡ್ಕೊಳ್ರ, ಹ್ಯಾಶ್ಟ್ಯಾಗ್ ನೊಂದ ಜೀವ ಅಂತ ಹಾಕ್ಬಿಡೋಣ ಎಲ್ಲರೂ.
ನಮ್ಮ ಹುಡುಗ, ನಮ್ಮ ಹುಲಿ, ದೊಡ್ಡೇರಿ ಹುಲಿ.
ದೊಡ್ಡರಿ ಹುಲಿ ಇವತ್ತು ದೊಡ್ಡರಿ ಇಲ್ಲಿ ಆಗೈತೆ.
ಹುಲಿ. ಒಂದೇ ಒಂದ್ ಲುಕ್ಕು, ಒಂದೇ ಒಂದ್ ಲುಕ್ಕು. ಪಾಪ ಆಚ್ಕೊತಿರೋ ಹುಡುಗ.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಏನಾಯ್ತು?
ಪಂಚರ್, ಪಂಚರ್.
ಪಂಚರ್ ಆಯ್ತಾ? ಟ್ರೈನ್ ಪಂಚರ್ ಆಯ್ತಾ? ಹಾ ಹಾ.
ಚೇಂಜ್ ಮಾಡಕ್ ಹೋಗ್ತಾನ ಹುಡುಗ.
ಗೇರ್ ಚೇಂಜ್ ಮಾಡಿದ್ ಕಣ, ಸೌಂಡ್ ಅದಕ್ಕೆ ಹಂಗೆ ಬಂದಿದೆ.
ಡೋರ್ ಹಾಕಿ.
ಹುಡುಗನ್ಗೆ ತುಂಬಾ ಹುಡುಗಿರ್ ಕೈ ಕೊಟ್ಟಿದ್ದಾರೆ. ಯಾವ ಹುಡುಗಿ ಹೆಸರು ಮಚ್ಚ?
ಅರ್ಚನಾ, ಸಿಂಚನ, ಶ್ರೇಯಾ, ಶ್ರೇಯಾ ಘೋಷ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ತೆ? ನಾನು ಬಿಟ್ಬಿಡ್ಲ.
ನೋಡಿ ಗೈಸ್, ಅಣ್ಣ ಮಿಂಗಲ್ ಆಗ್ಬಿಟ್ಟಾನ ಆಗ್ಲೇ ಹುಡುಗಿ ಜೊತೆ. ಟ್ರೈನ್ ಅಲ್ಲಿ ಬರ್ತಿದ್ದಂಗೆ ಹುಡುಗಿ ಜೊತೆ ಕಚ್ಕೊಂಡ್ಬಿಟ್ಟಿದಾನೆ. ಚೆನ್ನಾಗಿರ್ಲಿ ಹುಡುಗ. ಎಲ್ಲಾರ ಜೊತೆ
ಎಲ್ಲಾರ ಜೊತೆಗೆ ಎಲ್ಲಾರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ?
Friend friend.
ओए बसर भाई, तुम्हें मालूम है मैं कौन? मालूम है? तेरा बीवी का देवर मियाँ बात करी सो। ए तेरा कुंडी में चर्बी इದ್ರೆ आदर रे आदर आदर अदे ए बाहर लो खुशका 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 काले को आजा।
ಏಯ್ lovely lovely full jolly jolly.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ ಕಳ್ಸಿ.
ಹುಡುಗ ತುಂಬಾ ನೊಂದೋಗ್ಬಿಟ್ಟಿದಾನೆ. ಯಾರ್ ಸವಸರ ಬೇಡ ಅಂತ ಸೈಲೆಂಟ್ ಆಗಿ ಓದ್ಬಿಟ್ಟಿದಾನೆ. ವಿಶ್ವ ನೋಡ್ರಿ, ಅವ್ರ ಪಾಪ ಎಷ್ಟು ನೊಂದಿರಕಿಲ್ಲ ಜೀವನದಲ್ಲಿ. ಹಾ, ಕರೆದ್ರು ಸಹ ಒಂದು ಸ್ಮೈಲ್ ಸಹ ಇಲ್ಲ ಅವ್ರ ಫೇಸ್ ಅಲ್ಲಿ, ಅಷ್ಟು ನೊಂದ್ಬಿಟ್ಟಿದಾನೆ.
ಏನ್ರಿ?
ಏನ್ರಿ media?
Come on, make a scene.
ಅವ್ನ್ ಸೀನ್ ಮಾಡಕ್ ಹೋದ್ರೆ ಬ್ಯಾನರ್ ಹಾಕ್ತಾನ ಅವನು.
ಭದ್ರಾವತಿಲಿ ನೀವು ಎಷ್ಟು ಅಡ್ಮಿಟ್ ಆಗಿದ್ದಾರೆ.
ದುಡ್ಡು ಕಟ್ಟೆ ಅಷ್ಟೇ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಅರ್ಥ ಆಯ್ತು ಅನ್ಸುತ್ತೆ.
ಇವಾಗ ಎಲ್ಲಿಗೆ ಹೋಗ್ತಿರೋದು? ನಿಮ್ ಪಯಣ ಎಲ್ಲಿಗೆ?
ನಮ್ಮ ಪಯಣ ದಾರಿ ಇರೋ ಕಡೆ.
ಯಾವ ಕಡೆ ದಾರಿ ಐತಿ ಇಲ್ಲಿ?
ಕಡೆ.
ಇಂಟರ್ನ್ಶಿಪ್ ಹೋಗ್ತಿದ್ದೀರಾ ಅಂತ
ಮಾಹಿತಿ ಬಂತ?
ಇಂಟರ್ನ್ಶಿಪ್ ಹೋಗಿ ಏನ್ ಮಾಡ್ತೀರಾ?
ಎಲ್ಲೇ ಏನಾದ್ರು ಎಗ್ರೆಸ್ ಗಿಗ್ರೆಸ್ ಅಂಗಡಿ ಹಾಕೋಣ ಅಂತ.
ಎಲ್ಲಿ ಎಗ್ರೆಸ್ ಅಂಗಡಿ ಹಾಕ್ತೀರಾ?
Bus stand, Shivamogga bus stand.
ಒಂದ್ಸತಿ ಕರಿ ಕೂಗ್ಲಿ ನೋಡೋಣ.
ಬಂದ್ಬಿಡ್ರಿ ಎಲ್ರು, ಎಲ್ರು ಬಂದಿ. ಈ ವಿಡಿಯೋ ನೋಡಿ ಬಂದ್ರೆ ಅವ್ರಿಗೆಲ್ಲ 50% ಡಿಸ್ಕೌಂಟ್ ಮಾಡಿ ರೈಸ್ ಕೊಡ್ತೀನಿ.
ಈ ವಿಡಿಯೋ ನೋಡಿ ಬಂದ್ರೆ 50%
50% discount. Comment, shares, likes ಮಾಡಿದ್ರೆ 70% ಡಿಸ್ಕೌಂಟ್.
God.
ಇನ್ನು 30% ಹೆಂಗ್ ತಿನ್ಬೋದು? ನೋಡಿ, ಲವ್ ಫುಡ್ ಓನರ್ ಮಾಡಿದೆಲ್ಲ ಅವನೇ ತಿಂತಾನೆ. ಅಲ್ಲ, ನಿಮ್ಮ ರಹಸ್ಯ ಏನು? ನಿಮ್ಮ ಬಾಡಿ ಇಷ್ಟು ಮೇಂಟೈನ್ ಮಾಡಿದ್ದೀರಲ್ಲ ಅದು?
ನಮ್ ಬಾಯಾಗ ಬರೋ ಮಾತು ಯಾಕೆ ಹಿಂಗ್ ಬರ್ತೈತ ಅಂದ್ರೆ, ನಮ್ಮನ್ನ ಎಷ್ಟ್ ಅಂತಿರೋದು, ಎಷ್ಟಣ್ಣ ಅಂದಿರೋದು ಈ ಲೋಫರ್ ನನ್ ಮಕ್ಳು.
ಹೋದಲ್ಲೆಲ್ಲ ನನ್ನ ಪಕ್ಕ ಖಾಲಿ ಖಾಲಿ ನಿನ್ನ ಜಾಗ, ಅಪ್ಪಿ ತಪ್ಪಿ ಸಿಕ್ಕಬಹುದು ಎನ್ನುವ ಆಸೆಯಾದಾಗ ನನ್ನನ್ನು ಕಾಪಾಡ.
ಏನ್ ಬೇಡ, ಜಾಸ್ತಿ ಬೇಡ, 5,000, 5,000, 5,000.
ಬಡವ ನೊಂದಿದ್ದೇನೆ, ದುಡ್ಡಿಲ್ಲ ನನ್ನ ಹತ್ರ. ನಿಮ್ಮ ಆಶೀರ್ವಾದದಲ್ಲಿ ನನಗಿರೋದು. ನಿಮ್ಮೆಲ್ರಿಗೂ ನಮಸ್ಕಾರ.
ಬರೀ 3 ವರ್ಷ ಆಯ್ತು, 3 ವರ್ಷದಿಂದ ಟ್ರಿಪ್ ಪ್ಲಾನ್ ಮಾಡೋದಾಯ್ತು.
ಪ್ಲಾನ್ ಮಾಡೋಣ, ಪ್ಲಾನ್ ಡೈಲಿ ಮಾಡೋಣ. ನಾಳೆ ಗೋವಾ ಪ್ಲಾನ್ ಮಾಡೋಣ, ನಾಡ್ದು ದಂಡೇಲಿ ಪ್ಲಾನ್ ಮಾಡೋಣ.
ಹುಡುಗ ಸಖತ್ ನಾಚ್ಕತ್ತಿದಾನೆ ಬರಕ್ಕೆ, ಕ್ಯಾಮ್ರಾ ಬಂದ್ ಬರಕ್ಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವನೇ ಯಶವಂತ ಲೆಜೆಂಡ್ ಅಂತ.
ಗೆಳೆಯ, ಜೀವಂತ ಗೆಳೆಯ, ನಿನ್ನ ಮೇಲೆ ಪ್ರೀತಿ ಕಣೋ, ಪ್ರೀತಿಗೂ ಒಂದೇ ಕೈ ದೋಸ್ತಿ ಜಾಸ್ತಿ ಕಣೋ.
Campus best, engineering ಎಲ್ಲ ಕ್ಯಾಂಪಸ್.
ಜೀವನ ಸೆಟ್ಲ, ಲೈಫ್ ಸೆಟ್ಲ, ಜೀವನ ಸೆಟ್ಲ, ಲೈಫ್ ಸೆಟ್ಲ.
ಆಗುತ್ತಾ?
ಶೂಟ್ ಮಾಡೋದಲ್ಲ, ಶೂಟ್ ಮಾಡೋದಂಗ.
ಶೂಟ್ ಮಾಡೋದ್ ಗೊತ್ತಿಲ್ಲ, ಪಬ್ಜಿ ಆಡಕ್ ಹೊಂಟವನೆ.
ಇದು ಆಕ್ಚುಲಿ ಚೆನ್ನಾಗಿ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.